ನಮಸ್ಕಾರ ಫ್ರೆಂಡ್ಸ್, ಮಿಥುನ್ ರಾಶಿಯವರಿಗೆ ಮತ್ತೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಮಿಥುನ್ ರಾಶಿಯವರ ವರ್ಷ ಭವಿಷ್ಯದ ರೀಡಿಂಗ್ನ ಮಾಡ್ತಾಯಿದ್ದೀನಿ. Astrology ಚಾರ್ಟ್ ಮತ್ತು ಕಾರ್ಡ್ಸ್ ಮುಖಾಂತರ ಅಂತ ಹೇಳ್ತೀನಿ. ನಿಮಗೆ ನನ್ನ ಧ್ವನಿ ಸ್ವಲ್ಪ ಸೌಂಡ್ ಬೇರೆ ಥರ ಅನ್ನಿಸ್ಬೋದು, because of ನನಗೆ ಗಂಟ್ಲು ಹಿಡ್ಕೊಂಡಿದೆ, ಕೋಲ್ಡ್ ಆಗಿದೆ. ಸೊ ರೀಡಿಂಗ್ ಮಾಡಬಾರ್ದು ಅಂತ ಅಂದ್ಕೊಂಡ್ರು ಕಷ್ಟಪಟ್ಟು ಮಾಡ್ತಾಯಿದ್ದೀನಿ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಮಿಥುನ್ ರಾಶಿಯವ್ರಿಗೆ ಮೊದಲನೇದಾಗಿ ಹೆಲ್ತ್ ವಿಚಾರಕ್ಕೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಟೆನ್ ಆಫ್ ಸೋರ್ಡ್ಸ್ ಬಂದಿದೆ. ಕೆಲವ್ರಿಗೆ ಅನ್ಸ್ಬೋದು ಟೆನ್ ಆಫ್ ಸೋರ್ಡ್ಸ್ ಬಂದರೆ ನೆಗೆಟಿವ್ ಕಾರ್ಡ್ ಅಲ್ವಾ ಅಂತ. ಸೊ ಅದ್ರ ಜೊತೆನೇ ಟೆನ್ ಆಫ್ ಕಪ್ಸ್ ಕೂಡ ಕಾರ್ಡ್ ಎರಡು ಬಂದಿದೆ ಮತ್ತು ಹರ್ಮೆಟ್ ಕಾರ್ಡ್ ಬಂದಿದೆ. ಸೊ ಕೆಲವರು ಇದನ್ನು ನೆಗೆಟಿವ್ ಆಗಿ ತೊಗೊಳ್ತಾರೆ, ಅವ್ರವ್ರ ಇಷ್ಟ. ತುಂಬ ಚೆನ್ನಾಗಿದೆ. ಕಂಪ್ಯಾರಿಟಿವ್ಲಿ ಲಾಸ್ಟ್ ಇಯರ್ಗೆ ಕಂಪೇರ್ ಮಾಡಿದರೆ ಟಿಲ್ ಮೇ 15ವರೆಗೂ ನಿಮ್ಮ ಪ್ರಾಬ್ಲಮ್ ಅಂತ ಅನ್ನಿಸ್ಬೋದು. ಹೆಲ್ತ್ ಚಿಕ್ಕ ಪುಟ್ಟ ಆಫ್ಟರ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇದ್ದರೂ ಅದು ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳ್ಬೋದು. ಎಜುಕೇಷನ್ ವಿಚಾರಕ್ಕೆ ಬಂದರೆ ಗುರುಬಲ ಇದೆ, ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಕಾರ್ಡ್ ಯಾಕಂದರೆ ಮೆಜಿಷಿಯನ್ ಕಾರ್ಡ್ ಬಂದಿದೆ, because devil ಕಾರ್ಡ್ನೂ ಇದೆ ಜೊತೆಗಿಲ್ಲ ಅಂತ ಹೇಳಲ್ಲ. ಅಂದರೂ ಕೂಡ ನಾನು ರಿಸರ್ಚ್ ಈಗ PhD ಮಾಡೋರಾಗಿರ್ಬೋದು, ಸಮಥಿಂಗ್ ತುಂಬ ರೇಯರ್ ಥಿಂಗ್ಸ್ನ ರಿಸರ್ಚ್ ಮಾಡ್ತಾರೆ ನೋಡಿ. ಸೊ ಅವ್ರಿಗೆ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. PhD ಮಾಡಲಿ, ಏನೇ ಮಾಡಲಿ, ನೀವು ಇನ್ನೂ ಸ್ಕೂಲ್ಗೆ ಹೋಗ್ತಾಯಿದ್ರು, everything, any educational zone branch ಏನೇ ತೊಗೊಂಡ್ರು ಚೆನ್ನಾಗಿದೆ ಅಂತ ಹೇಳ್ತೀನಿ ನಾನು. ಬಿಸ್ನೆಸ್ ಮಾಡೋರಿಗೆ ನಾನು ಡೆವಿಲ್ ಕಾರ್ಡ್ ಬಗ್ಗೆ ಹೇಳಲಿಲ್ಲ ಅಂತ ಕೇಳ್ಬೋದು. ಡೆವಿಲ್ ನೋಡಿ, ಯಾವಾಗಲೂ ನಾವು ಎಜುಕೇಷ್ನಲ್ ಪರ್ಪೋಸ್ ಒಬ್ಬ ವ್ಯಕ್ತಿ ಇದ್ದಾನೆ ಅಂದರೆ ಡೆವಿಲ್ ಅವನ ಮೈಂಡಲ್ಲಿ ಮನಸ್ಸಲ್ಲಿ ಇದ್ದೇ ಇರ್ತಾನೆ. ಯಾವ ಥರ ಅದನ್ನು ಹಿಂದಕ್ಕೆ ಹಾಕಿ ನಾವು ಸ್ಟಡೀಸ್ ಕಡೆ ಕಾನ್ಸಂಟ್ರೇಟ್ ಮಾಡ್ತೀವಿ ಅನ್ನೋದು. What is devil? Devil is a toxicity. ಹಾಗೆ ನಾವು ನಮ್ಮ ಕಾನ್ಸಂಟ್ರೇಷನ್ನ ಬೇರೆ ಕಡೆ ತಿರುவோದು, ಡೈವರ್ಟ್ ಆಗೋದು, ಮೈಂಡು ಅಡಿಕ್ಟ್ ಆಗೋದು, ಡೆವಿಲ್ ಅದೇ ಮಾಡೋದು. ಸೊ ಅದರಿಂದ ನೀವು ನಿಮಗೆ ನೀವೇ ಮೆಡಿಟೇಟ್ ಮಾಡಿ ನಿಮಗೆ ನೀವೇ ಕಾನ್ಸಂಟ್ರೇಷನ್ನ ತರಿಸ್ಕೊಳ್ಬೇಕು ಅಂತ ಹೇಳ್ತೀನಿ ನಾನು. ಸಮ್ ಆಫ್ you ಏನು ಅಂದರೆ ಕಾರ್ಡಲ್ಲಿ ಸೊ ಲೈಕ್ 3 ಆಫ್ ಸೋರ್ಡ್ಸ್ ಬಂದಿದೆ. ಬಿಸ್ನೆಸ್ ಮಾಡೋರಿಗೆ ಚೆನ್ನಾಗಿದೆ ಅಂತ ಹೇಳ್ತೀನಿ. ಹಾರ್ಡ್ ವರ್ಕ್ ಬೇಕು ಸ್ವಲ್ಪ, ಲೈಕ್ ಏನು ಹೇಳ್ತೀವಿ, ನಿಮ್ಗೆ ದೃಷ್ಟಿ ಆಗ್ಬೋದು ಬಿಸ್ನೆಸ್ ಚೆನ್ನಾಗಿ ನಡೀತಾ ಇದೆ ಅಂತ. 3 ಆಫ್ ಸೋರ್ಡ್ಸ್ ಇದೆ, ಮೂರನೇ ವ್ಯಕ್ತಿಗಳು ಥರ್ಡ್ ಪಾರ್ಟೀಸು ಹೊಟ್ಟೆ ಕಿಚ್ಚು ಪಡ್ಬೋದು ನಿಮ್ಮ ಬಗ್ಗೆ ಅಂತ ಕಾರ್ಡ್ ಹೇಳ್ತಾ ಇದೆ. ಅದ್ರ ಬಗ್ಗೆ ಕೇರ್ಫುಲ್ ಆಗಿರಿ. ಜಾಬ್ ಮಾಡೋರು ಮಿಕ್ಸ್ ರಿಸಲ್ಟ್ ಹೇಳ್ತೀನಿ, because card <coughs> sorry tower card ಬಂದಿದೆ. ಜಾಬಲ್ಲಿ ಹಾರ್ಡ್ ವರ್ಕ್ ಬೇಕು. ಮಾರ್ಚ್ 28 ಆದಮೇಲೆ ಹೊಸ ಕೆಲಸಕ್ಕೆ ಟ್ರೈ ಮಾಡಿ, ಅಲ್ಲಿವರೆಗೂ ಟ್ರೈ ಮಾಡಬೇಡಿ ಅಂತ ಹೇಳ್ತೀನಿ. ಗುಡ್ ಅಂತಲೂ ಹೇಳೋಂಗಿಲ್ಲ, ತುಂಬ ಚೆನ್ನಾಗಿದೆ ಅಂತಲೂ ಹೇಳೋಂಗಿಲ್ಲ. ಜಾಬ್ ವಿಚಾರಕ್ಕೆ ಬಂದರೆ ಮಿಕ್ಸ್ ರಿಸಲ್ಟ್ಸ್ ಅಂತ ಹೇಳ್ತೀನಿ.
ನೀವು ಬೇರೆಯವ್ರಿಗೆ ಹೆಲ್ಪ್ ಮಾಡಿದರೆ ನಿಮಗೆ ಹೆಲ್ಪ್ ಸಿಗುವಂಥ ಚಾನ್ಸಸ್ ಇದೆ. ಅದು ಒಂದು ರೆಮಿಡಿ ಥರ ತೊಗೊಳ್ಳಿನ ಅಂತ ಹೇಳ್ಬೋದು. ಲವ್ ಲೈಫ್ ವಿಚಾರಕ್ಕೆ ಬಂದರೆ 2 ಆಫ್ ಕಪ್ಸ್ ಇದೆ, ಚೆನ್ನಾಗಿದೆ ಅಂತ ಹೇಳ್ಬೋದು. ಇನ್ನು ಕೆಲವ್ರಿಗೆ ಮ್ಯಾರೇಜ್ವರೆಗೂ ಹೋಗುತ್ತಾ ಈ ವರ್ಷ ಅಂತ ಕೇಳ್ಬೋದು, ಅದು ಸ್ವಲ್ಪ ಕಷ್ಟ ಅಂತ ತೋರಿಸ್ತಾ ಇದೆ. ಮ್ಯಾರೇಜ್ ಫ್ಯಾಮ್ಲಿ ವಿಚಾರಕ್ಕೆ ಬಂದರೆ ಸ್ವಲ್ಪ ರೆಸ್ಪಾನ್ಸಿಬಿಲಿಟೀಸ್ ಜಾಸ್ತಿ ಆಗ್ಬೋದು. 9 ಆಫ್ ವಾಂಡ್ಸ್ ಕಾರ್ಡ್ ಇದೆ. ಗುರು ಶಾಂತಿ, ಶನಿ ಶಾಂತಿ, ಸೊ ಕೇತು ಶಾಂತಿ ಇವೆಲ್ಲ ಮಾಡಿಸ್ಕೊಳ್ಬೇಕಾಗುತ್ತೆ. ನೀವು ಯಾರಾದರೂ ಒಳ್ಳೆ ಆಸ್ಟ್ರಾಲಜರ್ಗೆ ಹೋಗಿ ನಿಮ್ಮ ಜಾತಕನ ತೋರಿಸಿ ದಶಭುಕ್ತಿನ ನೋಡಿ ಅದನ್ನೆಲ್ಲ ಮಾಡಿಸ್ಕೊಂಡ್ರೆ ವೆರಿ ಗುಡ್ ಅಂತ ಹೇಳ್ತೀನಿ. ಜಗಳ, ಮೋಸ ಅದನ್ನೆಲ್ಲ ತಡೆಯುತ್ತೆ ಅಂತ ಹೇಳ್ಬೋದು. ವೆಹಿಕಲ್ ಏನಾದರೂ ತೊಗೊಳ್ತೀರಾ ಅಂದರೆ ಅದನ್ನು ಸ್ಟಾಪ್ ಮಾಡಿ ಅಂತ ಹೇಳ್ಬೋದು. ಹೊಸ ವಾಹನ ತೊಗೊಳ್ಬೇಡಿ ಅಂತ ಹೇಳ್ತಾ ಇದೆ. ಏನೋ ಮನೆ ಚೇಂಜ್ ಮಾಡ್ತೀನಿ, ಮನೆ ಕಟ್ಟಬೇಕು ಅಂದ್ಕೊಂಡ್ರೂ ನಾನು ಬೇಡನೇ ಅಂತ ಹೇಳ್ತೀನಿ. ಆ್ಯಕ್ಚುಲಿ ಚಾರ್ಟಲ್ಲಿ ಆ ಥರ ಇಲ್ಲ, ಬಟ್ ಕಾರ್ಡಲ್ಲಿ because of tower, devil ಒಳ್ಳೆ ಕಾರ್ಡ್ಸ್ ಅಲ್ಲ ಹೊಸ ಕೆಲಸಗಳಿಗೆ, ಏನೋ ಹೊಸದಾಗಿ ಟ್ರೈ ಮಾಡೋದಕ್ಕೆ ಅಂತ ಕಾರ್ಡ್ ಹೇಳ್ತಾ ಇದೆ. ಇನ್ನು ಕೆಲವ್ರಿಗೆ ನನಗೆ ಕೆಲವೊಂದು ವಿಚಾರಗಳು ಚಾನ್ಲಿಂಗ್ ಆಗುತ್ತೆ, ನೀವು ಅದನ್ನು ಯಾವ ಥರ ತೊಗೊಳ್ತೀರೋ ಗೊತ್ತಿಲ್ಲ. ಈ ತುಂಬ ಗುಡ್ಡಗಾಡಿನ ಪ್ರದೇಶ ಇರುತ್ತೆ ನೋಡಿ, ಅಲ್ಲಿ ನೀವು ಡ್ರೈವ್ ಮಾಡ್ಕೊಂಡು ಹೋಗ್ತೀರಾ ಅಂದರೂ ಆ ಥರ ಎಲ್ಲೋ ಹೋಗಬೇಕು, ಟ್ರಿಪ್ ಪ್ಲ್ಯಾನ್ ಮಾಡಿದರೂ ಕೂಡ ತುಂಬ ಕರ್ವ್ಸ್ ಇದೆ, ಘಾಟ್ ಏರಿಯಾಸ್ ಇದೆ ಅಂದರೆ ಅಲ್ಲಿ ಹೋಗಬೇಡಿ ಅಂತ ಹೇಳ್ತೀನಿ ನಾನು. ಸೊ ಮಿಥುನ್ ರಾಶಿಯವ್ರಿಗೆ ಆ ಥರ ಕೂಡ ನನಗೆ ಚಾರ್ನಿಂಗ್ ಆಗ್ತಾಯಿದೆ. ಇನ್ನು ಕೆಲವ್ರಿಗೆ ನಾನು ಸಮಥಿಂಗ್ ನೀವು ವೆಹಿಕಲ್ ಡ್ರೈವ್ ಮಾಡುವಾಗ ಕೇರ್ಫುಲ್ ಆಗಿರಿ. ಒಂದು ನಾಯಿನೋ ಬೆಕ್ಕನೋ ನಿಮ್ಮ ವೆಹಿಕಲಿಗೆ ಸಿಕ್ಕಾಕೊಂಡು ಸತ್ತೋಗ್ಬೋದು, ಅದ್ರ ಶಾಪ ಅಂತ ತಟ್ಬೋದು. ಆಲ್ರೆಡಿ ಇದು ಕೆಲವ್ರಿಗೆ ಆಗಿರ್ಬೋದು, ಮಿಥುನ ರಾಶಿಯವ್ರಿಗೆ, ನಿಮ್ಮ ಮನೆಯಲ್ಲಿ ಯಾರಿಗಾದರೂ ಆಗಿರ್ಬೋದು. ಆದಷ್ಟು ಬೀದಿ ನಾಯಿಗಳಿಗೆ ಅಥವಾ ಏನೋ ನಿಮ್ಮ ಕೈಲಾದ ಪ್ರಾಣಿಗಳಿಗೆ ಎಷ್ಟಾಗುತ್ತೆ ಅಷ್ಟು ಇರುವೆಗಳಿಗೆ ಸಕ್ಕರೆ ಆದರೂ ನಾಯಿಗಳಿಗೆ ಊಟ ಆದರೂ ಕೊಡೋಕೆ ಟ್ರೈ ಮಾಡಿ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲೈಕ್ ಸಮಥಿಂಗ್ ಏನು ಹೇಳಿ ನಾನು, ಡಿಸ್ಟರ್ಬೆನ್ಸ್ ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ಏನೋ ಒಂದು ಆತಂಕ, ನನಗೆ ಗೊತ್ತಿಲ್ಲದೇ ಏನೋ ಆತಂಕ, ಏನೋ ಭಯ, ಆ ಥರ ಕೆಲವ್ರಿಗೆ ಆ ಥರ ಆಗ್ಬೋದು. ಸಮಥಿಂಗ್ ಕೆಲವರು ಆಲ್ರೆಡಿ ಆಗ್ತಾ ಇರ್ಬೋದು ಅಂತ ಅನಿಸುತ್ತೆ. ಏನೋ ಕೆಟ್ಟ ಕನಸುಗಳು, ಕೆಟ್ಟದಂತನೂ ಹೇಳೋಕ್ಕಾಗಲ್ಲ, ಒಳ್ಳೇದಂತನೂ ಹೇಳೋಕ್ಕಾಗಲ್ಲ. ನಿಮ್ಮ ಕನಸಲ್ಲಿ ಯಾರೋ ಕಾಣಿಸ್ತಾ ಇದ್ದಾರೆ, ಅವರು ದೇವರಿದ್ದಾರಾ ಅಥವಾ ಇನ್ನು ಒಂದು ಭೂತ ಇದೆಯಾ, ಅದು ಯಾರಿದೆ ಅಂತ ನಿಮ್ಗೆ ಗೊತ್ತಾಗ್ತಾ ಇಲ್ಲ. ಡ್ರೀಮ್ ಮೀನಿಂಗ್ನ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ತೀರಾ ಅಂತ ಕೂಡ ಕಾರ್ಡ್ಸ್ ಹೇಳ್ತಾ ಇದೆ. Thank you.